Hi hello friends, welcome back to my channel. Friends, video ಬಂದು ಕನ್ನಡಕ್ಕೆ ಸಂಬಂಧಪಟ್ಟಂತಹ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಕನ್ನಡ ಕವಿಗಳ ಕಾವ್ಯನಾಮಗಳು. So village accountant, P D O ಆಗಿರ್ಬೋದು, ಎಫ್ ಡಿ ಎ, ಎಸ್ D ಯಾವುದೇ ಎಕ್ಸಾಮ್ಸ್ಗಾಗಿರ್ಬೋದು ಸಹ ಕನ್ನಡದ ಬಗ್ಗೆ ಕ್ವಶನ್ಸ್ಗಳನ್ನ ಕೇಳ್ತಾನೆ ಇರ್ತಾರೆ. ಜನರಲ್ ಪೇಪರಲ್ಲಿ ಕೇಳ್ತಾರೆ ಆ್ಯಂಡ್ ಕನ್ನಡ ಪೇಪರಲ್ಲೂ ಸಹ ಕೇಳ್ತಾ ಹೋಗ್ತಾರೆ. ಸೊ ಇದಕ್ಕೂ ಮುಂಚೆ ಇನ್ನೊಂದು ಇನ್ಫಾರ್ಮೇಷನ್ ನಿಮಗೆ ಏನಂತ ಹೇಳಿದರೆ, ಯಾರೆಲ್ಲ ವಿಲೇಜ್ ಅಕೌಂಟೆಂಟ್ಗೆ ಅಥವಾ ಪಿ ಡಿ ಒಗೆ ಕಾಲ್ ಮಾ ಅಪ್ಲಿಕೇಶನ್ಸ್ ಹಾಕಿದ್ದೀರಾ, ಸೊ ಅವ್ರಿಗೆ ಇನ್ನೊಂದು ಆಫರ್ ಅಂತ ಅಂದರೆ ನಾವು ಸೌಮ್ಯ ಸ್ಟಡಿ ಕಾರ್ನರ್ ಅಂತ ಹೇಳ್ಬಿಟ್ಟು, ಸೌಮ್ಯ ಸ್ಟಡಿ ಕಾರ್ನರ್ ಅಂತ ಹೇಳಿ ಒಂದು ಚಾನಲ್ ಇದೆ. ಸೊ ಅದರಲ್ಲಿ ಎಲ್ಲ ಒಂದು ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಮತ್ತು ಪೇಪರ್ಸ್ಗಳನ್ನ ಸಾಲ್ವ್ ಮಾಡ್ತಕ್ಕಂಥದ್ದು ಕಂಪ್ಲೀಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪೇಪರ್ನ ಸಾಲ್ವ್ ಮಾಡ್ತಾ ಹೋಗಿದ್ದೀವಿ. ಸೊ ಆ ಒಂದು ವೀಡಿಯೋಗಳನ್ನ ನೋಡ್ತಾ ಬನ್ನಿ, ನಿಮಗೆ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೌಮ್ಯ ಸ್ಟಡಿ ಕಾರ್ನರ್ ಅಂತ ಹೇಳಿ ಚಾನಲ್ ನೇಮ್ ಬಂದು. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಕನ್ನಡ ಕವಿಗಳ ಕಾವ್ಯನಾಮಗಳು. ಇಲ್ಲಿ ಫಸ್ಟ್ಗೆ ಯಾರು ಬರ್ತಾರೆ ಅಂತ ಹೇಳಿದ್ರೆ ಕೆ ವಿ ಪುಟ್ಟಪ್ಪನವ್ರದ್ದು. ಸೊ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತಕ್ಕಂಥ ಅವರ ಒಂದು ಹೆಸರು, ಕಂಪ್ಲೀಟ್ ಹೆಸರು. ಸೊ ಅವರ ಒಂದು ಕಾವ್ಯನಾಮ ಬಂದು ಕುವೆಂಪು ಅಂತಕ್ಕಂಥದ್ದು ಹಾಕ್ತಾ ಹೋಗಿರುತ್ತೆ ಅಲ್ವಾ. ಸೊ ಕುವೆಂಪು ಬಗ್ಗೆ ನಮ್ಗೆ ಗೊತ್ತಿದೆ, ಕೆ ವಿ ಪುಟ್ಟಪ್ಪ, ಕುಪ್ಪಳ್ಳಿ ವೆಂ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತಕ್ಕಂಥದ್ದು ಅವರ ಒಂದು ಕಾವ್ಯನಾಮ ಬಂದು Kuvempu. And next Da Ra Bendre. So Da Ra Bendre ಅವರ ಒಂದು ಕಾವ್ಯನಾಮ ಬಂದು ಅಂಬಿಕಾತನಯ ದತ್ತ. ನೋಡಿ ಇಲ್ಲಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ನಿಮ್ಗೆ ಅದನ್ನು ಕೇಳ್ತಾರೆ, ಫುಲ್ ಫಾರ್ಮ್ ಏನು ಅಂತ ಕೇಳ್ತಾರೆ ದಾರಾ ಬೇಂದ್ರೆದು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರ ಒಂದು ಕಾವ್ಯನಾಮ ಅಂತ ಹೇಳಿದಾಗ ಅಂಬಿಕಾತನಯ ದತ್ತ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. And next Bellur Mailaraya Srikantaiah. So ಇದು ಸಹ ಎಕ್ಸಾಮಲ್ಲಿ ಕೇಳಿದ್ದಾರೆ. ಬಿ ಎಂ ಶ್ರೀ ಅವರ ಒಂದು ಫುಲ್ ಫಾರ್ಮ್ ಏನು ಅಂತ ಕೇಳಿದ್ದಾರೆ, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಸೊ ಇಲ್ಲಿ ಬೆಳ್ಳೂರು ಅಂತಕ್ಕಂಥದ್ದು ಏನಿದೆ ಇದನ್ನು ಚೇಂಜ್ ಮಾಡ್ತಾರೆ. ಆ್ಯಂಡ್ ಮೈಲಾರಯ್ಯ, ಸೊ ಈ ಹೆಸರುಗಳನ್ನ ಚೇಂಜ್ ಮಾಡಿಕೊಡ್ತಾ ಹೋಗ್ತಾರೆ. ಬಿ ಎಂ ಶ್ರೀ ಅವ್ರದ್ದು ಬೆಳ್ಳೂರು ಆಗಿರ್ಬೋದು ಅಥವಾ ಬೇಲೂರು, ಈ ಥರ ಹೆಸರುಗಳನ್ನ ಕೊಡ್ತಾ ಹೋಗ್ತಾರೆ. ಅವರ ಒಂದು ಹೆಸರು ಅಂತ ಹೇಳಿದಾಗ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಅಂತಕ್ಕಂಥದ್ದು ಅವರ ಫುಲ್ ನೇಮು. ಆ್ಯಂಡ್ ಅವರ ಕಾವ್ಯನಾಮ ಬಂದು ಬಿ ಎಂ ಶ್ರೀ ಅವ್ರದ್ದು. ಆ್ಯಂಡ್ ನೆಕ್ಸ್ಟು ಅನಕೃನು ಸಹ ಕೇಳ್ತಾ ಹೋಗ್ತಾರೆ. ಅವರ ಫುಲ್ ಫಾರ್ಮ್ ಕೇಳ್ಬೋದು ಅಥವಾ ಕಾವ್ಯನಾಮನ ಕೇಳಬಹುದು. ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಅವರ ಒಂದು ಕಾವ್ಯನಾಮ ಅನಕೃ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಸೊ ಆಲ್ಮೋಸ್ಟ್ ಅಲ್ಲಿ ಅವರ ಹೆಸರುಗಳಲ್ಲಿ ಏನಿರುತ್ತೋ ಸೊ ಅದನ್ನೇ ಶಾರ್ಟ್ ಫಾರ್ಮ್ ಆಗಿ ಅವರು ಕಾವ್ಯನಾಮವನ್ನು ಇಟ್ಕೊಂಡಿರ್ತಾರೆ. ಸೊ ಕೆಲವೊಂದು ನಾವು ಅದೇ ರೀತಿ ನೋಡಿ ಐಡೆಂಟಿಫೈನ ಮಾಡ್ತಾ ಹೋಗಬಹುದು. ಆ್ಯಂಡ್ ನೆಕ್ಸ್ಟ್ ಇದೆ ನೋಡಿ, ಕಿಕ್ಕೇರಿ ಸುಬ್ಬರಾವ ನರಸಿಂಹಸ್ವಾಮಿ ಇವರ ಒಂದು ಕಾವ್ಯನಾಮ ಅಂತ ಹೇಳಿದಾಗ ನೋಡಿ ಇಲ್ಲಿ ಕು ಕಿಕ್ಕೇರಿಗೆ ಕೆ ತೊಗೊಂಡಿದ್ದಾರೆ, ಸುಬ್ರಾವ್ಗೆ ಎಸ್ ತೊಗೊಂಡಿದ್ದಾರೆ, ನರಸಿಂಹಸ್ವಾಮಿಗೆ ಎನ್ ತೊಗೊಂಡಿದ್ದಾರೆ. ಸೊ ಕೆ ಎಸ್ ಎನ್ ಅಂತ ಹೇಳಿದಾಗ ಕಿಕ್ಕೇರಿ ಸುಬ್ಬರಾವ್ ನರಸಿಂಹ ಸ್ವಾಮಿ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಕೆ ಎಸ್ ಎನ್ಗೆ ಅವರು ಚೇಂಜ್ ಮಾಡ್ತಾನೆ ಕೊಡ್ಬೋದು, ಕಿಕ್ಕೇರಿ ಬದಲು ಬೇರೆ ಇನ್ಯಾವುದೋ ಒಂದು ಊರಿನ ಹೆಸರಿನಲ್ಲಿ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಕುಳಕುಂದ ಶಿವರಾಮ ಇವರ ಒಂದು ಕಾವ್ಯನಾಮ ನಿರಂಜನ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಕುಪ್ಪಳ್ಳಿ ಪುಟ್ಟಪ್ಪ ಪೂರ್ಣಚಂದ್ರ ತೇಜಸ್ವಿ ಇವರ ಪೂಚಂತೆ. It means ಇವರು ಕುವೆಂಪುರವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರು. ಇವರ ಒಂದು ಕಾವ್ಯನಾಮ ಪೂಚಂತೆ. ನೋಡಿ ಇಲ್ಲಿ ಪೂ ಪುಟ್ಟಪ್ಪ ಅಥವಾ ಪೂ ಪೂರ್ಣ ದೀರ್ಘ ಸ್ವರ ಹೋಗಿದೆ. ಸೊ ಪೂ ಪೂರ್ಣಚಂದ್ರ, ಚಮ್ ಅಂದರೆ ಚಂದ್ರ, ತೇ ಅಂದರೆ ತೇಜಸ್ವಿ. ಸೊ ಪೂ ಚಂತೆ ಅಂತ ಅವರ ಒಂದು ಹೆಸರನ್ನ ಶಾರ್ಟ್ ಫಾರ್ಮಲ್ಲಿ ಪೂ ಚಂತೆ ಅಂತ ಇಟ್ಕೊಳ್ತಿದ್ದಾರೆ. ಆ್ಯಂಡ್ ನೆಕ್ಸ್ಟು ಗು Guggeri Shantaveerappa Shivarudrappa, G S S Shivarudrappa, G S Shivarudrappa ಅಂತ ಹೇಳ್ತೀವಿ. ಇವ್ರಿಗೆ ರಾಷ್ಟ್ರಪ ಇವರು ಸಹ ಆಗ್ತಾ ಹೋಗ್ತಾರೆ ರಾಷ್ಟ್ರಕವಿ. ಸೊ ಇವರು ಒಂದು ಜಿ ಎಸ್ ಎಸ್ ಅಂತ ಹೇಳಿದ್ರೆ ಗು ಗುಗ್ಗೇರಿ ಶಾಂತವೀರಪ್ಪ ಶಿವರುದ್ರಪ್ಪ. ಸೊ ಇವ್ರನ್ನ ಶಾರ್ಟ್ ಫಾರ್ಮಾಗಿ ಜಿ ಎಸ್ ಶಿವರುದ್ರಪ್ಪ ಅಂತ ಹೇಳ್ತೀವಿ. ಇವರ ಒಂದು ಕಾವ್ಯನಾಮ ಜಿ ಎಸ್ ಎಸ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಇವರ ಒಂದು ಕಾವ್ಯನಾಮ ಸೀತಾತನಯ. ಎಸ್, ಸೀತಾತನಯ ಅಂತಕ್ಕಂಥದ್ದು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಒಂದು ಕಾವ್ಯನಾಮ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಚೆನ್ನಮಲ್ಲಪ್ಪ ಸಿದ್ಧಲಿಂಗಪ್ಪ ಗಲಗಲಿ ಇವರ ಒಂದು ಕಾವ್ಯನಾಮ Madhura Chenna. Yes, very important. And Chandrashekhar Patil ಏನಿದೆ, ಸೊ ಚಂಪಾ, ಎಸ್ ಚ ಚಮ್ ತೊಗೊಂಡಿದ್ರೆ ಆ್ಯಂಡ್ ಪ ತೊಗೊಂಡಿದ್ರೆ ಚಂಪಾ, ಇದು ವೆರಿ ಇಂಪಾರ್ಟೆಂಟು, ಇದು ಸಹ ಎಕ್ಸಾಮಲ್ಲಿ ಬರ್ತಾನೆ ಇರುತ್ತೆ. And next Janaki S Murthy, yes ಇದು ವೆರಿ ಇಂಪಾರ್ಟೆಂಟು. ಜಾನಕಿ ಎಸ್ ಮೂರ್ತಿಯವರ ಒಂದು ಕಾವ್ಯನಾಮ ವೈದೇಹಿ ಅಂತಕ್ಕಂಥದ್ದು. ಆ್ಯಂಡ್ ತಾರಾಸು ಇವರ ಫುಲ್ ಫಾರ್ಮ್ ಕೇಳಬಹುದು, ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ಅಂತಕ್ಕಂಥದ್ದು. ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ಇವರ ಒಂದು ಕಾವ್ಯನಾಮ ತಾರಾಸು. ಆ್ಯಂಡು ತಿರುಮಲ ರಾಜಮ್ಮ ಇವರ ಒಂದು ಕಾವ್ಯನಾಮ ಭಾರತಿ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ತೀನಂ ಶ್ರೀ, ಇದು ವೆರಿ ಇಂಪಾರ್ಟೆಂಟ್, ಇದನ್ನು ಸಹ ಕೇಳ್ತಾ ಹೋಗ್ತಾರೆ. ತೀರ್ಥಪುರ್ ನಂಜುಂಡಯ್ಯ ಶ್ರೀಕಂಠಯ್ಯ, ತೀರ್ಥಪುರ್ ನಂಜುಂಡಯ್ಯ ಶ್ರೀಕಂಠಯ್ಯ ತೀನಂ ಶ್ರೀ. And next Devanahalli Venkataramana Gundappa, D V G ಅವರ ಫುಲ್ ಫಾರ್ಮು ಅಥವಾ ಕಾವ್ಯನಾಮ ಡಿ ವಿ ಜಿ ಆಗುತ್ತೆ. ಅವರ ಒಂದು ಫುಲ್ ಫಾರ್ಮ್ ನೋಡ್ತಾ ಹೋದಾಗ ದೇವನಹಳ್ಳಿ ವೆಂಕಟರಮಣ ಗುಂಡಪ್ಪ ಅಂತಕ್ಕಂಥದ್ದು. So very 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 important. So ಇದೇನು ಕೊಟ್ಟಿದ್ದೇವೆ ನಾವು ಕಾವ್ಯನಾಮಗಳು ಮತ್ತು ಅದರ ಫುಲ್ ನೇಮು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಎಲ್ಲನೂ ಸಹ ನೀವು ನೀಟಾಗಿ ನೋಡಿಕೊಂಡು ಪಾಯಿಂಟ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮಿಗಳು ಅಂತಕ್ಕಂಥದ್ದು, ಇವರ ಒಂದು ಕಾವ್ಯನಾಮ ತಿರುಕ ಅಂತಕ್ಕಂಥದ್ದಾಗಿರುತ್ತೆ. And next Ranganatha Srinivasa Mugali, S Ranganatha Srinivasa Mugali ಇವರ ಒಂದು ಕಾವ್ಯನಾಮ ರಸಿಕರಂಗ, ಇದು ಸಹ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ನು. ಆ್ಯಂಡ್ ನೆಕ್ಸ್ಟ್ ಬಂದು ವೆಂಕಟೇಶ ತಿರುಕೋ ಕುಲಕರ್ಣಿ, ಎಸ್ ಗಳಗನಾಥ, ಗಳಗನಾಥ ನೀವು ಕೇಳಿರ್ತೀರಾ. ಸೊ ಅವರ ಫುಲ್ ನೇಮ್ ಅಂತಂದರೆ ಅಥವಾ ಅವರ ಒಂದು ಹೆಸರೇನಂತ ಹೇಳಿದಾಗ ವೆಂಕಟೇಶ ತಿರುಕೋ ಕುಲಕರ್ಣಿ ಅವರ ಕಾವ್ಯನಾಮ ಗಳಗನಾಥ. ಆ್ಯಂಡ್ ನೆಕ್ಸ್ಟು ಇದು ವೆರಿ ಇಂಪಾರ್ಟೆಂಟು, ಸಿದ್ದಯ್ಯ ಪುರಾಣಿಕರವರ ಒಂದು ಕಾವ್ಯನಾಮ ಕಾವ್ಯಾನಂದ. ಎಸ್, ಇದು ಸಹ ತುಂಬ ಸರಿ ಕೇಳಿರ್ತಕ್ಕಂಥ question. And B N Subbamma ಇವರ ಒಂದು ಕಾವ್ಯನಾಮ ವಾಣಿ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಸಿದ್ದವಳ್ಳಿ ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ ಇವರ ಒಂದು ಕಾವ್ಯನಾಮ ಹರಟೆ ಮಲ್ಲ. ಎಸ್, ಹರಟೆ ಮಲ್ಲ ಅಂತಕ್ಕಂಥದ್ದು. ಆ್ಯಂಡು ಸಿ ಸಿ ಕೃಷ್ಣಕುಮಾರ್ ಇವರು ಬಂದು ವಿ ಚಿ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಶ್ರೀನಿವಾಸ ಮೂರ್ತಿಯವರು ಬಂದು ಪರಿಮಳ. ಆ್ಯಂಡ್ ಸುಬ್ಬಯ್ಯ ಇವರ ಬಂದು ಕಾಕೆಮನಿ, ಇದು ಆಲ್ ರಿಪೀಟ್ ಆಗಿರುತ್ತೆ. ಆ್ಯಂಡ್ ಚೆನ್ನಮಲ್ಲಪ್ಪ ಸಿದ್ಧಲಿಂಗಪ್ಪ ಗಲಗಲಿ ಮಧುರ ಚೆನ್ನ, ಇದು ಸಹ ರಿಪೀಟ್ ಆಗಿದೆ. ಟಿ ಟಿ ಶರ್ಮಾ, ಎಸ್ ಇವರ ಒಂದು ಕಾವ್ಯನಾಮ ಕನ್ನಡ ವರ್ಕಿ ಅಂತಕ್ಕಂಥದ್ದು. ಶಾಂತಾದೇವಿ ಮಳವಾಡ ಇವರ ಒಂದು ಕಾವ್ಯನಾಮ ಶಾಂತಕ್ಕ ಅಂತಕ್ಕಂಥದ್ದಾಗಿರುತ್ತೆ. And S L Bhyrappa, S ಇವರ ಫುಲ್ ಫಾರ್ಮ್ ನೋಡಿ, ಎಸ್ ಎಲ್ ಭೈರಪ್ಪರವ್ರದ್ದು ಸಂತೆ ಶಿವಾರ ಲಿಂಗಪ್ಪಯ್ಯ ಭೈರಪ್ಪ. ಎಸ್ ಸಂತೆ ಶಿವಾರ ಲಿಂಗಪ್ಪಯ್ಯ ಭೈರಪ್ಪ ಅಂತಕ್ಕಂಥದ್ದು ಇವರ ಒಂದು ಕಾವ್ಯನಾಮ S L Bhyrappa. And next Jayachamaraja Wodeyar, S ಇವರ ಒಂದು ಅಂಕಿ ಕಾವ್ಯನಾಮ ಶ್ರೀವಿದ್ಯಾ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಚುಳಕ ಗೋವಿಂದ ವೆಂಕಟೇಶ ಇವರ ಒಂದು ಕಾಲ್ ಕಾವ್ಯನಾಮ ಚಾಲುಕ್ಯ. ಆ್ಯಂಡ್ ನೆಕ್ಸ್ಟು ದೊಡ್ಡರಂಗೇಗೌಡರು ಕೇಳಿರ್ಬೋದು. ಸೊ ಅವರ ಒಂದು ಕಾವ್ಯನಾಮ ಬಂದು ಮನುಜ ಅಂತಕ್ಕಂಥದ್ದು. ದೇವುಡ ನರಸಿಂಹಶಾಸ್ತ್ರಿಯವರ ಒಂದು ಕಾವ್ಯನಾಮ ದೇವುಡ ಅಂತಕ್ಕಂಥದ್ದು. ಎಸ್ ಪಾಟೀಲ್ ಪುಟ್ಟಪ್ಪ, ಇದು ವೆರಿ ಇಂಪಾರ್ಟೆಂಟು. ಪಾಪು, ಪಾಟೀಲ್ ಪುಟ್ಟಪ್ಪರ ಒಂದು ಕಾವ್ಯನಾಮ ಪಾಪು. ಆ್ಯಂಡ್ ನೆಕ್ಸ್ಟ್ ನಾರಾಯಣರಾವ್ ಕೃಷ್ಣರಾವ್ ಕುಲಕರ್ಣಿ ಇವರ ಒಂದು ಕಾವ್ಯನಾಮ ಒಂದು ಎನ್ ಕೆ ಅಂತಕ್ಕಂಥದ್ದಾಗ್ತಾ ಹೋಗುತ್ತೆ. And next very very important Panje Mangeshwara ಒಂದು ಕಾವ್ಯನಾಮ ಕವಿಶಿಷ್ಯ. ಎಸ್ ಇದು ತುಂಬಾ ಇಂಪಾರ್ಟೆಂಟ್ ಇದೆ, ಕವಿಶಿಷ್ಯ ಅಂತಕ್ಕಂಥದ್ದು ಪಂಜೆ ಮಂಗೇಶ್ವರಾಯರ ಒಂದು ಕಾವ್ಯನಾಮ. ಆ್ಯಂಡ್ ನೆಕ್ಸ್ಟು ನಾಡಗೆರೆ ಕೃಷ್ಣರಾವ್ ಇವರ ಒಂದು ಕಾವ್ಯನಾಮ ಗೇಡಿನಾರ ಅಂತಕ್ಕಂಥದ್ದಾಗಿರುತ್ತೆ. ಎಸ್ ಇಲ್ಲಿ ಬಂದಿದೆ ನೋಡಿ, ಮುದ್ದಣ್ಣ ನಂದಳಿಕೆ ಲಕ್ಷ್ಮೀನಾರಾಯಣ ಅಂತ ಏನಿದೆ, ಸೊ ನಂದಳಿಕೆ ಲಕ್ಷ್ಮೀನಾರಾಯಣ, ಸೊ ಕೇಳ್ತಾರೆ ಮುದ್ದಣ್ಣನವರ ನಾಮ ಹೆಸರು ಯಾವುದು ಅಂತ ಕೇಳ್ತಾರೆ ಇಲ್ಲಿ. ಸೊ ನಂದಳಿಕೆ ಲಕ್ಷ್ಮೀನಾರಾಯಣ ಅಂತಕ್ಕಂಥದ್ದು ಅವರ ಒಂದು ಹೆಸರು. ಆ್ಯಂಡ್ ಇವ್ರನ್ನ ನವೋದಯದ ಮುಂಗೋಳಿ ಅಂತಲೂ ಸಹ ಕರಿತಾ ಹೋಗ್ತಾರೆ ಮುದ್ದಣ್ಣರವ್ರನ್ನ. ಆ್ಯಂಡ್ ನೆಕ್ಸ್ಟು ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯ. ಎಸ್ ಪುತಿನ ಕೇಳಿರ್ಬಹುದು ನೀವು. ಪುತಿನ ಎಲ್ಲೇ ಹೋದ್ರು ನಿಮಗೆ ಫುಲ್ ಫಾರ್ಮ್ ಕೊಡೋದಿಲ್ಲ, ಪುತಿನ ತಿನಂಶ್ರೀ ಈ ಥರ ಕೊಡ್ತಾ ಹೋಗ್ತಾರೆ. ಬಟ್ ಅವರ ಒಂದು ಫುಲ್ ಫಾರ್ಮ್ ಏನು ಅಂತ ಎಕ್ಸಾಮ್ಸಲ್ಲಿ ಕೇಳ್ತಾ ಹೋಗ್ತಾರೆ. ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಆ್ಯಂಡ್ ಬಳ್ಳಾರಿ ಭೀಮಸೇನರಾವ್ ಇವರು ಒಂದು ಬೀಚಿ. ಎಸ್ ವೆರಿ ಇದು ಇಂಪಾರ್ಟೆಂಟು, ಬಳ್ಳಾರಿ ಭೀಮಸೇನರಾವ್ ಬೀಚಿ ಅಂತಕ್ಕಂಥದ್ದು. ಆ್ಯಂಡ್ ಬಾಳಾಚಾರ್ಯ ಸಕ್ಕರಿ, ಎಸ್ ಶಾಂತಕವಿ ಇದು ಸಹ ಕೇಳಿದ್ದಾರೆ ಯಾವುದೋ ಒಂದು ಎಕ್ಸಾಮಲ್ಲಿ. ಈಗ ರೀಸೆಂಟಾಗಿ ಎಫ್ ಟಿ ಎಸ್ ಟಿ ಅಲ್ಲಿ ಕೇಳ್ತಕ್ಕಂಥ ಪೇಪರ್ ಇದು, ಪೇಪರಲ್ಲಿ ಬಾಳಾಚಾರ್ಯ ಏನಂತ ಅಂದರೆ ಶಾಂತಕವಿ ಅಂದರೆ ಯಾರು ಅಂತ ಕೇಳಿದರೆ ಬಾಳಾಚಾರ್ಯ ಸಕ್ಕರಿಯವರು. ಆ್ಯಂಡ್ ನೆಕ್ಸ್ಟು ಆನಂದಕಂದ, ಎಸ್ ಇದು ವೆರಿ ಇಂಪಾರ್ಟೆಂಟು. ಆನಂದಕಂದ ಅಂತ ಬೆಟಗೆರೆ ಕೃಷ್ಣ ಶರ್ಮರ ಒಂದು ಕಾವ್ಯನಾಮ ಆನಂದಕಂದ. ಆ್ಯಂಡ್ ನೆಕ್ಸ್ಟು ವಿ ಸೀತಾರಾಮಯ್ಯರ ಒಂದು ಕಾವ್ಯನಾಮ ಅಂತ ಹೇಳಿದಾಗ ವಿ ಸಿ ಅಂತಕ್ಕಂಥದ್ದು. ಅಂಬಾಳೆ ರಾಮಕೃಷ್ಣ ಶಾಸ್ತ್ರಿಯವರ ಒಂದು ಕಾವ್ಯನಾಮ ಎ ಆರ್ ಕೈ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಮಾ ನ ಜವರಯ್ಯನವರ ಒಂದು ಕಾವ್ಯನಾಮ ಬಂದು ಮನಜ, ಸೊ ಸೇಮ್ ಮನಜ ಅಂತಕ್ಕಂಥದ್ದು. ಆ್ಯಂಡ್ ಎಸ್ ಎಂ ರಂ ಶ್ರೀ ಮುಗಳಿಯವ್ರದ್ದು ರಸಿಕರಂಗ ಅಂತಕ್ಕಂಥದ್ದಾಗಿರುತ್ತೆ. Masti Venkatesha Iyengar, yes very important, ತುಂಬ ಸರಿ ಕೇಳಿದ್ದಾರೆ. ಬಟ್ ಇಲ್ಲಿ ನಾವು ಕನ್ಫ್ಯೂಷನ್ ಏನಂತಂದರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ದು ಮಾಸ್ತಿ ಅಂತಕ್ಕಂಥ ಕಾವ್ಯನಾಮ ಅಂತ ನಾವು ಅಂದ್ಕೊಳ್ತೀವಿ ಕೆಲವು ಟೈಮು. ಬಟ್ ಅವರ ಒಂದು ಕಾವ್ಯನಾಮ ಶ್ರೀನಿವಾಸ, ವೆರಿ ವೆರಿ ಇಂಪಾರ್ಟೆಂಟು, ಎಕ್ಸಾಮ್ಸಲ್ಲಿ ರಿಪೀಟೆಡ್ ಕ್ವಶನ್ ಇವೆಲ್ಲ ತುಂಬ ಸರಿ ಕೇಳಿರೋವು. ಆ್ಯಂಡ್ ವಿನಾಯಕ್ ಕೃಷ್ಣ ಗೋಕಾಕ್ರವರ ಒಂದು ಕಾವ್ಯನಾಮ ಅಂತ ಹೇಳಿದಾಗ ವಿನಾಯಕ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಹಾರೋಗದ್ದೆ ಮಾರಪ್ಪ ನಾಯಕ ಇವರ ಒಂದು ಕಾವ್ಯನಾಮ ಹಮಾನ ಅಂತಕ್ಕಂಥ ಹಾಮಾನ ಅಂತಕ್ಕಂಥದ್ದು. ಸಿದ್ಧಲಿಂಗಯ್ಯ ಇವರ ಒಂದು ಕಾವ್ಯ ಬಂದು ಶ್ರೀಪಂಚ. ಆ್ಯಂಡ್ ಎಂ ಷಡಕ್ಷರಿ ಅವರ ಒಂದು ಇದು ಬಂದು ಶ್ರೀಪಂಚ, ಇವೆರಡು ಮಿಸ್ ಆಗಿದೆ. ಆ್ಯಂಡ್ ದೊಡ್ಡ ಬೆಲ್ಲ ಲಕ್ಷ್ಮೀ ನರಸಿಂಹಾಚಾರ್ಯ ಬಂದು ಡಿ ಎಲ್ ಎನ್ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟು ಎಚ್ ಎಸ್ ಅನುಸೂಯ ಇವರದ್ದು ಬಂದು ತ್ರಿವೇಣಿ ಎಸ್, ಇದು ವೆರಿ ಇಂಪಾರ್ಟೆಂಟು. ಎಚ್ ಎಸ್ ಅನುಸೂಯರೊಂದು ತ್ರಿವೇಣಿ. ಆ್ಯಂಡ್ ಎಮ್ ಎಸ್ ಪರಮೇಶ್ವರಯ್ಯ ಬಂದು ಪರಮೇಶ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್ ಬಂದು ಎಚ್ ಎಸ್ ಕೆ ಮತ್ತು ಸಮದರ್ಶಿ ಅಂತಕ್ಕಂಥದ್ದು. ಆದ್ಯ ರಂಗಾಚಾರ್ಯರು ಬಂದು ಶ್ರೀರಂಗ. ಆ್ಯಂಡ್ ವೆಂಕಟಲಕ್ಷ್ಮಿ ಅವ್ರು ಬಂದು ಡಾಕ್ಟರ್ ಅನುಪಮ ನಿರಂಜನ್ ಅವ್ರದ್ದು Venkatalakshmi. And next M V Gopalaswamy ಬಂದು ಆಕಾಶವಾಣಿ. ವಿಘ್ನೇಶ್ವರ ಶರ್ಮ ಬಂದು ಚಿತ್ರಗುಪ್ತ ಚಿತ್ರಗುಪ್ತ. ಅವನೂರು ಶ್ರೀನಿವಾಸ ಕೃಷ್ಣ ಬಂದು ಹೈಸಿರಿ. ಸಿಂಪಿ ಲಿಂಗಣ್ಣ ಬಂದು ಭರತ ಅಂತಕ್ಕಂಥದ್ದು. ಆ್ಯಂಡ್ ರಾಮಚಂದ್ರ ಭೀಮರಾವ್ ಕುಲಕರ್ಣಿ ಬಂದು ರಾವ್ ಬದ್ ಬಹದ್ದೂರ್. ಎಚ್ ಶ್ರೀನಿವಾಸ ಮೂರ್ತಿ ಬಂದು ಪರಿಮಳ. ಸೊ ಇಷ್ಟು ಬಂದು ಇವರ ಒಂದು ಕಾವ್ಯನಾಮಗಳು ತುಂಬಾ ಇಂಪಾರ್ಟೆಂಟು. ನೀವು ಯಾವುದೇ ಎಕ್ಸಾಮ್ಸ್ ತೊಗೊಂಡ್ರು ಅಷ್ಟೇ, ಕನ್ನಡ ಪೇಪರ್ಗೆ ಅಂತ ಅಲ್ಲ, ಜನರಲ್ ಪೇಪರಲ್ಲಿ ಸಹ ಈ ಈ ಥರ ಕ್ವಶನ್ಸ್ಗಳು ಖಂಡಿತ ಬರ್ತಾ ಹೋಗ್ತವೆ. So one or two questions compulsory. So ನೋಡ್ಕೊಳ್ತಾ ಹೋಗಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ವಿಲೇಜ್ ಅಕೌಂಟೆಂಟ್ ಪಿ ಡಿ ಒಗೆ ಮತ್ತು ಕನ್ನಡ ಪೇಪರ್ಸು, ಇಂಗ್ಲೀಷು ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ಸ್ನ A Soumya study corner Soumya study corner ಅಂತಕ್ಕಂಥದ್ದು ಚಾನಲಲ್ಲಿ ಬಿಡಿಸ್ತಾ ಹೋಗಿದ್ದೀನಿ. ಸೊ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಪೇಪರ್ನೇ ಬಿಡಿಸಿದ್ದೀನಿ ನಾನು. ನೀವು ಸಹ ಅದನ್ನ ನೋಡಿಕೊಂಡ್ರೆ ನಿಮಗೆ ಒಂದು ಎಕ್ಸಾಮ್ಸ್ಗೆ ಯೂಸ್ ಆಗ್ತಾ ಹೋಗುತ್ತೆ. Thank you.